ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಾರ್ಡನ್ ಅಪ್ಡೇಟ್ ಕೊಡ್ತಾ ನಿಮ್ಮ ಜೊತೆ ಮಾತು ಆಡ್ತೀನಿ. ಇಲ್ಲಿ ನಾನು ಈ ಕಡೆಯಿಂದ ಬರ್ತಾಯಿದ್ದೀನಿ, ಸ್ವಲ್ಪ ಹುಷಾರಾಗೇ ಬರಬೇಕಿಲ್ಲಿ. ಇಲ್ಲಿ ನೋಡಿ ಹಣ್ಣಿನ ಗಿಡ ಇಟ್ಟಿದ್ದೆಲ್ಲ, ಹಣ್ಣಿನ ಗಿಡ ಎಷ್ಟು ಸರ್ಸಿದ್ದೀನಿ ಅಂತ ನೀವು ನೋಡಿ ಗೊತ್ತಾಗುತ್ತೆ. ಅಲ್ಲಿ ಆ ಕಡೆ ಲಾಸ್ಟಲ್ಲಿ ಸರ್ಸಿದ್ದೀನಲ್ಲ, ಈ ಜಾಗದಲ್ಲಿ ಮಣ್ಣು ಅಲ್ಲಿ ಮಣ್ಣು ಇದು ಪಾಟ್ ಇಟ್ಟಿದ್ದ ಕಲೆಗಳೇ ಇದೆ ಮಣ್ಣಿಂದು, ಅಲ್ಲಿಟ್ಟಿದ್ದೆಲ್ಲ ನಾವು ಈ ಕಡೆ ಬಿಟ್ಟಿದ್ದೀವಿ. ಅಷ್ಟು ಹೊಡೆದಿದ್ದಾರೆ, ಯಾಕೆಂದರೆ ಒಡೆಯೋದು ಸಿಮೆಂಟ್ ಮಾಡ್ಬೇಕಾದ್ರೆ ಆ ಗಿಡಗಳು ಪಾಟ್ಗಳ ಮೇಲೆಲ್ಲ ಸಿಮೆಂಟ್ ಬೀಳೋದು ಬೇಡ ಅಂಥೇಳಿ ಆ ಥರ ಸರ್ಸಿ ಜಾಗ ಮಾಡಿಕೊಟ್ಟಿದ್ದೀವಿ. ಹಂಗೆ ಇಲ್ಲಿ ಇದ್ರ ಪಾಡಿಗೆ ಇಲ್ಲಿ ಕೆಲಸ ನಡೆಯುತ್ತೆ. ಕರೆಕ್ಟಾಗಿ ನಾನು ಅವ್ರಿಗೆ ಎಲ್ಲೇವರೆಗೂ ಹಾಕ್ತೀನಿ ಅಂತ ಹೇಳಿದ್ದಾರೋ ಅಲ್ಲೇವರೆಗೂ ಜಾಗ ಬಿಟ್ಟಿದ್ದಾಯಿತು. ಇವಾಗ ಈ ಥರ ಓಡಾಡೋಕ್ಕೆ ಮೂರೇ ದಾರಿ ಇದೆ ಅಂದಲ್ವ, ಈ ಕಡೆ ಫಸ್ಟ್ ದಾರಿಲಿ ಹೋಗೋಣ. ನೋಡಿ, ಇದು ಬೋನ್ಸಾಯಿ ಮಾಡಿರೋದು ಗೊತ್ತು ನಿಮಗೆ. ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಬೋನ್ಸಾಯಿ ಯಾವ ಥರ ಮಾಡ್ಕೋಬೇಕು ಯಾವುದು ಅಂತ. ಅದು ಹುಳ ಬಂದಿತ್ತು, ಎಲೆ ಎಲ್ಲ ತೆಗೆದ್ಬಿಟ್ಟೆ. ಮತ್ತು ಇವಾಗ ಹೊಸ ಚಿಗುರು ಚೆನ್ನಾಗಿ ಬಂದಿದೆ ನೋಡಿ. ಈ ಸಾಲು ಫಸ್ಟ್ ಬಂದಿದ್ದು, ಈ ಸಾಲು ಆ ಕಡೆಯಿಂದ ಬಂದಿದ್ದು. ಆಮೇಲೆ ಇಲ್ಲಿ ಒಂದೊಂದು ಸಾಲಲ್ಲಿ ಎಲ್ಲ ಗಿಡಗಳು ಚೇತರಿಸ್ಕೊಳ್ತಾ ಇದ್ದಾವೆ. ಇದು ಸ್ಟ್ರಾಬೆರಿನೂ ಗಿಡ ಚೇತರಿಸ್ಕೊಳ್ತಾ ಇದ್ದಾವೆ, ನೋಡಿ ಖುಷಿ ಆಯಿತು. ಆಮೇಲೆ ಇವು ಟೊಮೊಟೊ ನೋಡಿ, ಒಂದೇ ಗಿಡದಲ್ಲಿ ಅದೆಷ್ಟು ಕಡೆ ಬಂದಿರೋದ್ರಲ್ಲಿ ಎಷ್ಟು ಚೆನ್ನಾಗಿ ಬಂದವೆ. ಇವತ್ತು ನೀರು ಹಾಕಲಿಲ್ಲ, ನೀರು ಸ್ಪ್ರೇ ಮಾಡಿದ್ದೀನಿ. ಒಂದಿನ ಬಿಟ್ಟು ಒಂದಿನ ಸ್ಪ್ರೇ, ಒಂದಿನ ನೀರು ಹಾಕ್ತೀವಿ ಅಂತ ಹೇಳಿದ್ದೀವಲ್ಲ, ಅದಕ್ಕೆ ಇವತ್ತು ಸ್ಪ್ರೇ ಮಾಡಿರೋದಕ್ಕೆ ಕೆಳಗಡೆ ನೆಲ ಎಲ್ಲ ಒದ್ದೆ ಆಗಿದೆ. ಇಲ್ಲ ಅಂದರೆ ಸ್ಪ್ರೇ ಮಾಡದೇ ಇದ್ದರೆ ನೆಲ ಅಷ್ಟು ಒದ್ದೆ ಆಗಲ್ಲ. ಪಾಟ್ಗಳಿಗೆ ಒಂದೇ ನೀರು ಹಾಕಿದ್ರೆ, ಸ್ಪ್ರೇ ಮಾಡಿದಾಗ ನಾವು ಯಾವ ಥರ ಮಾಡಿದ್ರೂ ಕೆಳಗಡೆ ಸ್ವಲ್ಪ ಬಿದ್ದೇ ಬೀಳುತ್ತೆ. ನೋಡಿ, ಇಲ್ಲೊಂದು ಮಲ್ಲಿಗೆ ಗಿಡ ಅವರೇ ಪ್ರೂನ್ ಮಾಡಿದರು, ತುಂಬ ಉದ್ದ ಬಿಟ್ಬಿಟ್ಟಿದ್ದಾರೆ. ಇವಾಗ ಸದ್ಯಕ್ಕಲ್ಲಿ ಗಿಡಗಳು ಜೋಡಿಸ್ಕೋಬೇಕಾದ್ರೆ ನಾನು ಯಾವಾರು ಪ್ರೂನ್ ಮಾಡೋವಿದ್ರಲ್ಲ ಪ್ರೂನ್ ಮಾಡ್ತೀನಿ. ಉದ್ದುದ್ದ ಒಂದೆರಡು ದಾಸವಾಳನೂ ಹಂಗೆ ಉದ್ದುದ್ದ ಬೆಳೆದಿದ್ದಾವೆ. ಆ ಜುಮ್ಕ ಮಂದಾರ ಅಂತೀವಲ್ಲ, ಅವು ತುಂಬ ಉದ್ದ ಬೆಳೆದಿದ್ದಾವೆ. ಅಂಥವೆಲ್ಲ ನಾನು ಫೈನಲಿ ಗಿಡ ಜೋಡಿಸ್ತೀವಲ್ಲ ಅಂಥ ಟೈಮಲ್ಲಿ ಪ್ರೂನ್ ಮಾಡ್ಕೊಳ್ತೀನಿ. ಅಷ್ಟೊತ್ತಿಗೆ ಫೆಬ್ರವರಿ ಮಾರ್ಚೇ ಆಗ್ಬೋದು, ಆವಾಗ ಅದ್ರ ಟೈಮು ಬರುತ್ತೆ ದಾಸವಾಳದ್ದು, ಪ್ರೂನ್ ಮಾಡ್ಬೋದು. ಇದು ನೋಡಿ ವಿರಜಾಜಿ, ಇದು ಬಳ್ಳಿ ಥರ ಬಂದಿದೆ, ಅದಕ್ಕೆ ಅದು ಉದ್ದಕ್ಕೆ ಬಿಟ್ಟಿದ್ದೀನಿ. ಇನ್ನೂ ಒಂದು ಬುಷ್ ವೆರೈಟಿ, ಅದು ಬುಷ್ ಥರನೇ ಬಿಟ್ಟಿದ್ದೀನಿ. ಇಲ್ಲೆಲ್ಲ ಮಲ್ಲಿಗೆ ಗಿಡ ಇಟ್ಟಿದ್ನಲ್ಲ, ನಿಧಾನವಾಗಿ ಚಿಗುರ್ತಾ ಇದ್ದಾವೆ. ಇವಾಗ ಮೊನ್ನೆ ನಾನು ಅದಕ್ಕೆ ಲಿಕ್ವಿಡ್ಡು ಕೊಟ್ಟಿದ್ದು ನೋಡಿಸಿದ್ದೀನಿ ನಿಮಗೆ. ಸ್ವಲ್ಪ ಗೊಬ್ಬರ ಏನು ಕೊಟ್ಟಿಲ್ಲ, ಗಟ್ಟಿ ಗೊಬ್ಬರ ಲಿಕ್ವಿಡ್ಡೇ ಮೊನ್ನೆ ಎರಡು ಸರಿನೂ ಕೊಟ್ಟಿದ್ದು ನೋಡಿಸ್ತೀನಿ. ಒಂದು ಸರಿ ಕೊಟ್ಟಿದ್ದು ನೋಡಿಸಿದ್ದೀನಿ. ಇನ್ನೂ ಒಂದು ಸರಿ ನಾನು ಏನಾದ್ರು ಕೊಟ್ಟಾಗ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾನು ಇದೇ ಅಂತ ಹೇಳಿರೋ ನಮ್ಮ ಗೊಬ್ಬರ ಇದು ಮಾಡೋಕ್ಕಾಗಲ್ಲ, ಆ ಟೈಮಲ್ಲಿ ನನಗೇನು ತೋಚುತ್ತೋ ಏನಿರುತ್ತೋ ಮನೆಯಲ್ಲೇ ಅದನ್ನೇ ಕೊಟ್ಕೊತೀನಿ. ಮಲ್ಲಿಗೆ ಗಿಡಕ್ಕೆ ಬಾಳೆಹಣ್ಣಿಂದ ಅಲ್ಲದೆ ಇನ್ನೂ ಏನು ಕೊಡ್ಬೋದು ಅಂತ ಕೇಳ್ತಾಯಿದ್ರು, ಮೊನ್ನೆ ಕಮೆಂಟಲ್ಲಿ ಹಾಕಿದರು. ಮಲ್ಲಿಗೆ ಗಿಡಗಳಿಗೆ ನೀವು ವರ್ಮಿ ಕಂಪೋಸ್ಟು, ಕುರಿ ಗೊಬ್ಬರ ಅಥವಾ ಹಸುವಿನ ಗೊಬ್ಬರ ಯಾವ್ದು ಬೇಕಾದ್ರೂ ಕೊಡ್ಬೋದು. 15 ದಿನಕ್ಕೆ ಒಂದು ಸರಿ ಕೊಡಿ. ಮಲ್ಲಿಗೆ ಸೀಸನ್ ಬರ್ತಾ ಇದೆಯಲ್ಲ, ಕೊಟ್ಟಾಗ ನೀವು ಇನ್ನೊಂದು ಸ್ವಲ್ಪ ದಿನಕ್ಕೆ ಮಲ್ಲಿಗೆ ಹೂವು ಚೆನ್ನಾಗಿ ಚಿಗುರಿ ಹೂವು ಬಿಡುತ್ತೆ. ಇವಾಗ ಪ್ರೂನ್ ಮಾಡ್ಕೊಳಂಗಿದ್ರೆ ಮಾಡ್ಕೊಂಡು ಎಲೆ ತೆಗೆದುಬಿಡಿ, ತೆಗೆದ್ಬಿಟ್ಟು ಗೊಬ್ಬರ ಕೊಟ್ಟರೆ ಆವಾಗ ನೀವು ಯಾವುದು ತರಬೇಕು ಅಂತೇನಿಲ್ಲ, ನಿಮ್ಮ ಹತ್ರ ಇದ್ದರೆ ಕೊಡಿ, ಇಲ್ಲಾಂದರೆ ತರೋಕ್ಕೆ ಇಷ್ಟ ಇದ್ದವರು ತಂದುಬಿಟ್ಟು ಕೊಡ್ಬೋದು.
ಕೆಮಿಕಲ್ನು ನಾನು ಹಾಕಲ್ಲ, ಕೆಮಿಕಲ್ಲು DAP ಅಂತ ಬರುತ್ತೆ, ಅದು ಹಾಕೋರು ಹಾಕ್ಬೋದು. ಅವು ಎಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಗಿಡಗಳಿಗೆ ತೊಂದರೆ ಆಗೋದು ಇರುತ್ತೆ. ಅದರಿಂದ ನಾನು ಕೆಮಿಕಲ್ ಏನೂ ಹಾಕಲ್ಲ, ಬರೀ ಆರ್ಗ್ಯಾನಿಕ್ಕಿಗೆ ಮನೆ ಮಾಡಿರೋ ಲಿಕ್ವಿಡ್ಡು ಅಥವಾ ವರ್ಮಿ ಕಾಂಪೋಸ್ಟು. ಕುರಿ ಗೊಬ್ಬರ ನಾನು ತರ್ಸ್ಕೊಳ್ತಿದ್ದೆ, ಒಂದೊಂದು ಸರಿ ತರ್ಸ್ಕೊಳ್ತೀನಿ. ಅದನ್ನು ಜಾಸ್ತಿ ಹಣ್ಣಿನ ಗಿಡಕ್ಕೆ ಕೊಡ್ತಾಯಿದ್ದೆ, ಒಂದೊಂದು ಸರಿ ಇವಕ್ಕೂ ಕೊಡ್ಬೋದು. ಆಮೇಲೆ ಹಸುವಿನ ಗೊಬ್ಬರ ನಾವು ಇಲ್ಲಿ ತರ್ಸೋಕ್ಕೆ ಹೋಗಲ್ಲ, ಲಾಲ್ಬಾಗಲ್ಲಿ ಸಿಗುತ್ತೆ, ಆದರೆ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು, ಅದನ್ನು ತಂದಿಲ್ಲ. ಅದ್ರ ಬದಲು ನಾನು ವರ್ಮಿ ಕಾಂಪೋಸ್ಟು ಅಥವಾ ಕುರಿ ಗೊಬ್ಬರ ಇವೆರಡರಾಗೆ ಯಾವ್ದಾದ್ರು ಒಂದು ತಂದಿಟ್ಕೊತೀನಿ. ಅವನ್ನು ಕೂಡ ಪದೇ ಪದೇ ಕೊಡಲ್ಲ, 3 ತಿಂಗಳು 6 ತಿಂಗಳಿಗೆ ಒಂದು ಸರಿ ಕೊಡ್ತೀನಿ. ಮನೇಲಿ ಮಾಡಿರೋ ವೇಸ್ಟು, ಕಿಚನ್ ವೇಸ್ಟ್ ಗೊಬ್ಬರ ಇಲ್ಲ ಲಿಕ್ವಿಡ್ಗಳು ಅವನ್ನೇ ಕೊಡೋದು. ನೋಡಿ ಇಲ್ಲಿ ಮಲ್ಲಿಗೆ ಗಿಡ ಎಲ್ಲ ಸಣ್ಣಗೆ ನಾವು ಪೂರ್ತಿ ತೆಗೆದಿದ್ವಲ್ಲ, ಕಣ್ಣಲ್ಲಿ ಚಿಗುರು ಸ್ಟಾರ್ಟ್ ಆಗಿದೆ, ಅದು ನಿಧಾನವಾಗಿ ಚಿಗುರುತ್ತೆ ಎಲ್ಲ ಗಿಡ. ಇದು ಬುಷ್ ವೆರೈಟಿ ವಿರಜಾಜಿ ಅಂತ ಹೇಳಿದ್ನಲ್ಲ, ಅದು ಬುಷ್ ವೆರೈಟಿ. ಫಸ್ಟ್ ತೋರಿಸಿದ್ದು ಸ್ವಲ್ಪ ಬಳ್ಳಿ ಥರ ಬಂದಿತ್ತು ಈ ಸರಿ. ಬಳ್ಳಿ ಥರ ಆದರೆ ಹೂವು ಜಾಸ್ತಿನೂ ಬಿಡುತ್ತೆ, ಗಿಡ ಜಾಸ್ತಿ ಕಂಡಂಗೆ ಆಗುತ್ತಲ್ವ. ನೋಡಿ ಇದೆಲ್ಲ ಸ್ವಲ್ಪ ಇಲ್ಲಿ ಶೋ ಗಿಡಗಳು ಸೇರ್ಕೊಂಡಿದ್ದಾವೆ. ಈಗ ನಮಗೆ ಕನ್ಫ್ಯೂಸ್ ಆಗಲ್ಲ, ನಾವೆಲ್ಲೆಲ್ಲಿ ಏನೇನು ಗಿಡ ಇಟ್ಟಿದ್ದೀವಿ ಅಂತ ನೋಡ್ಕೊಂಡಿದ್ದೀವಲ್ಲ. ಆಮೇಲೆ ಈ ದೊಡ್ಡೊಂದು ಗ್ರೋ ಬ್ಯಾಗು ಖಾಲಿ ಮಾಡಿದ್ನಲ್ಲ, ಅದರಲ್ಲಿ ಪೂರ್ತಿ ವೇಸ್ಟೇ ಇದೆ, ಗಾರ್ಡನ್ ವೇಸ್ಟ್ ಇದ್ದು ಮೇಲೊಂದೇ ಒಂಚೂರು ಮಣ್ಣು ಹಾಕಿದ್ದೀನಿ. ಇದೊಂದು ಬ್ಯಾಗಲ್ಲಿ ಇದನ್ನು ಅದೇ ಥರ ಮಾಡಿದ್ದೀನಿ. ಯಾಕೆಂದರೆ ವೇಸ್ಟು ಬ್ಯಾಗಲ್ಲಿ ಹಾಕಿ ಕಟ್ಟಿಟ್ಟರೆ ಹೆಗ್ಣಗಳು ಕಡಿತಾ ಇದ್ದಾವೆ. ಈ ಥರ ಓಪನ್ ಆಗಿಟ್ಟರೆ ಏನೂ ಮಾಡಲಿಲ್ಲ, ಅದಕ್ಕೆ ಇದರಲ್ಲೇ ಇಟ್ಟಿದ್ದೀನಿ ನಾನು. ಇನ್ನೂ ಒಂದು ಬ್ಯಾಗ್ ಇದೆ, ಅದನ್ನು ಇದೇ ಥರ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಮೊನ್ನೆ ಹೋದ ಸರಿ ಭಾನುವಾರ, ಇವಾಗ ಒಂದು ವಾರ 10 ದಿನದ ಹಿಂದೆ ಭಾನುವಾರ ಮಣ್ಣೆಲ್ಲ ತೆಗೆದು ಬ್ಯಾಗು ಇಟ್ಟಿದ್ದು ಕಡ್ದಾಕಿದ್ದಾವೆ, ಮಣ್ಣೆಲ್ಲ ಮತ್ತೆ ಕೆಳಗೆ ಚೆಲ್ಲಿದೆ. ಅದರಿಂದ ನಾನು ಈ ಥರ ಓಪನಾಗೇ ಇಟ್ಟರೆ ಪರವಾಗಿಲ್ಲ ಅಂದ್ಕೊಂಡಿದ್ದೀನಿ. ಇಲ್ಲಿಗೆ ಔಷಧಿ ಇಟ್ಟಿದ್ದಾಯಿತು, ಬೋನ್ ಇಟ್ಟಿದ್ದಾಯಿತು, ಆದ್ರೂ ಅಷ್ಟೊಂದು ಸಾಮಾನು ಇರೋವಾಗ ಎಲ್ಲೋ ಸೇರ್ಕೊಂಬಿಟ್ಟಿರ್ತವೆ. ನೋಡಿ ಇದರಲ್ಲಿ ಕೂಡ ನಾನು ವೇಸ್ಟ್ ಹಾಕಿ ಮಣ್ಣು ಹಾಕಿದ್ದೀನಿ. ಅವತ್ತು ವೇಸ್ಟ್ ಕಾಂಪೋಸ್ಟ್ ಖಾಲಿ ಮಾಡಿದ್ನಲ್ಲ, ವೇಸ್ಟ್ ಡಿಕಂಪೋಸರ್ ಖಾಲಿ ಮಾಡಿದ್ನಲ್ಲ ಬಾಟ್ಲಲ್ಲಿಟ್ಟು, ಅದನ್ನು ಖಾಲಿ ಮಾಡಿದೆ. ಟಬ್ ಅವತ್ತೆಲ್ಲ ಗಿಡಗಳು ಹಾಕಿದ್ದು ಖಾಲಿ ಮಾಡಿ ಇದರಲ್ಲೂ ವೇಸ್ಟ್ ಇಟ್ಟಿದ್ದೀನಿ. ಇವಾಗ ಗಾರ್ಡನ್ ಕೆಲಸ ಎಲ್ಲ ಮುಗೀತು, ಇನ್ಮೇಲೆ ಅಷ್ಟು ಬರಲ್ಲ. ಬಂದಿರೋದನ್ನು ಇಲ್ಲಿ ಸ್ವಲ್ಪ ಒಳಗಡೆ ಹೋದಂಗೆಲ್ಲ ಹೋದಂಗೆಲ್ಲ ಇದರಲ್ಲೇ ಹಾಕ್ಬಿಟ್ಟು ನಾವು ಗಾರ್ಡನ್ ವೇಸ್ಟು ನಮ್ಮ ಕೆಲಸ ಎಲ್ಲ ಆಗೋಷ್ಟೊತ್ತಿಗೆ ಗೊಬ್ಬರ ಆಗುತ್ತೆ ಅನ್ನೋದಕ್ಕೆ ಅದನ್ನು ಮಾಡ್ತಾಯಿದ್ದೀನಿ. ಹೊಸದು ಇನ್ನು ತರಕಾರಿ ಬಳ್ಳಿಗಳು ಹಾಕಿದ್ರೇ ವೇಸ್ಟ್ ಜಾಸ್ತಿ ಬರುತ್ತೆ. ಇವಾಗೇನು ಅಷ್ಟು ವೇಸ್ಟ್ ಬರೋಲ್ಲ, ಬರೀ ಹೂವಿನ ಗಿಡ ಅಲ್ವಾ, ಯಾವ ಹಣ್ಣೆಲೆ ತೆಗೆದಿರೋವು ಅವು ಇವು ಇರ್ತವೆ, ವೇಸ್ಟ್ ಗಿಡಗಳು ಏನೂ ಇರೋಲ್ಲ, ಅದರಿಂದ ಜಾಸ್ತಿ ವೇಸ್ಟ್ ಬರೋಲ್ಲ. ಇಷ್ಟು ದಿನ ಬಂದಿರೋ ವೇಸ್ಟೇ ಸುಮಾರು ಐತೆ, ಅದೇ ಸಾಕು ಗೊಬ್ಬರ ಆಗುತ್ತೆ ಅಂತ ಬಿಟ್ಬಿಟ್ಟಿದ್ದೀವಿ. ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ವಿಡಿಯೋಗಳಿಂದ ಉಪಯೋಗ ಇದೆ ಅಂದರೆ ನೀವು ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ ಇಲ್ಲಿ 3 ಇದೆ ಟೊಮೊಟೊ ಗಿಡ, ಒಂದು 5-6 ಬದನೆ ಗಿಡ ಇದ್ದಾವೆ ಅಷ್ಟೇ. ಅದು ಮೊದಲು ಹಾಕಿರೋವು, ಇವಾಗೇನು ಯಾವೂ ಹಾಕಿಲ್ಲ ತರಕಾರಿ.
ಇದು ಪ್ರೂನ್ ಮಾಡೋಗಿದೆ, ಊರಿಗೋಗವ ಫುಲ್ಲು ಹಾರ್ಡ್ ಪ್ರೂನ್ ಮಾಡೋಗಿದ್ದೆ ನೇರಳೆ ಹಣ್ಣಿನ ಗಿಡ. ಅದು ಚೆನ್ನಾಗಿ ಚಿಗುರ್ತಾ ಇದೆ. ನಾನು ಚಿಗುರಿ ಮೇಲೆ ದೊಡ್ಡದಾಗಿತ್ತು ಅಂದ ತಕ್ಷಣ ಅಲ್ಲಿ ಮೇಲ್ಗಡೆ ಕುಡಿ ಕಟ್ ಮಾಡ್ತೀನಿ, ಅಲ್ಲಿಂದ ಡಬಲ್ ಬರುತ್ತೆ. ಆ ಥರ ಹಂಗೆ ಬೆಳೆಸ್ತಾ ಇದ್ದೀನಿ, ತುಂಬ ಹೈಟ್ ಹೋಗಕ್ಕೆ ಬಿಡ್ತಾ ಇಲ್ಲ. ಇಲ್ಲಿನೂ ಸ್ವಲ್ಪ ಮಣ್ಣೆಲ್ಲ ಹಾಕಿ ಸ್ಟ್ರೈಟ್ ಮಾಡಿದೆ. ನಿಧಾನವಾಗಿ ಇವು ಹೂವು ಕಮ್ಮಿ ಆಗ್ತಾಯಿದ್ದಾವೆ. ಹೂವು ಕಮ್ಮಿ ಆಗತ್ತಲೇ ಒಂದು ಸ್ವಲ್ಪ ಒಣಗ್ದಂಗೆ ಆಗುತ್ತೆ ಆ ಸ್ಟೆಮ್ಮು. ಅದನ್ನು ಕಟ್ ಮಾಡಿಬಿಟ್ರೆ ಮತ್ತೆ ಕೆಳಗಡೆಯಿಂದ ಬೇರೆ ಬ್ರಾಂಚಸ್ ಬಂದು ಮತ್ತೆ ಹೂವು ಸ್ಟಾರ್ಟ್ ಆಗುತ್ತೆ. ಈ ಥರ ಆಗ್ತಾ ಇರ್ತವೆ ಇದರಲ್ಲಿ ಕೂಡ. ಈ ಸರಿ ಎರಡರಲ್ಲೂ ಹೂವು ಬಿಳಿದೆ ಬಿಟ್ಟಿದೆ. ಅದಂತೂ ತುಂಬ ಸುವಾಸನೆ ಇರುತ್ತೆ ಹೂವು. ಅಂದರೆ ಒಂದು ನೋಡಿ, ಒಂದು ಬಂಚ್ ಎಷ್ಟು ದಪ್ಪ ಇದೆ ಅಂತ. ಆ ಬಂಚಲ್ಲಿ ದಿನ 2-3 ಅರಳ್ತಾ ಇರುತ್ತೆ. ಪೂರ್ತಿ ಆಗೋಗೋವರೆಗೂ ಆ ಬಂಚಲ್ಲಿ ಹೂವು ಬರ್ತಾ ಇರುತ್ತೆ. ಪೂರ್ತಿ ಆಗೋದ್ಮೇಲೆ ಆ ಬಂಚು ಕಟ್ ಮಾಡಿಬಿಡ್ಬೇಕು ಅಲ್ಲಿಂದ. ಕೆಳಗಡೆ ಅಂತೂ ಗೆಡ್ಡೆಗಳು ಡೆವಲಪ್ ಆಗ್ತಾನೇ ಇರ್ತವೆ. ಒಂದಕ್ಕೆ ಎರಡು, ಎರಡಕ್ಕೆ ಮೂರು ಆ ಥರ ಆಗ್ತಾಯಿರ್ತವೆ. ಸುಗಂಧರಾಜ ಹೂವಿನ ಗೆಡ್ಡೆಗಳು ಆಗುತ್ತಲ್ಲ, ಅದೇ ಥರ ಜಾಸ್ತಿ ಆಗಿರುತ್ತೆ. ವರ್ಷಕ್ಕೊಂದ್ಸರಿ ತೆಗೆದ್ಬಿಟ್ಟು ಮತ್ತೆ ಹೊಸ್ದಾಗಿ ದೊಡ್ಡ ದೊಡ್ಡ ಗೆಡ್ಡೆ ನಾಟಿ ಮಾಡಿದ್ರೆ ಒಳ್ಳೆಯದು. ಇಲ್ಲಾಂದರೆ ಪಾಟ್ ಫುಲ್ಲು ಗೆಡ್ಡೆಗಳು ಆಗ್ಬಿಡ್ತವೆ. ಆವಾಗ ನಮಗೆ ಮಣ್ಣು ಕೆದ್ಕಕ್ಕೂ ಜಾಗ ಇರೋಲ್ಲ, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ವರ್ಷಕ್ಕೊಂದ್ಸರಿ ರಿಪೋರ್ಟ್ ಮಾಡ್ಕೊಂಡ್ರೇ ಒಳ್ಳೆಯದು. ಇಲ್ಲಿ ನಾನು ಸಾವಂತಿಗೆ ಗಿಡ ಇಲ್ಲೊಂದೆರಡು ತಂದಿದ್ದೀನಲ್ಲ, ಅದರಲ್ಲಿ ಹುಲ್ಲು ಥರ ಇದೆಯಲ್ಲ, ಅದು ಹುಲ್ಲಲ್ಲ, ಒಂದೊಂದು ಬೆಳ್ಳುಳ್ಳಿಗೆ ಎಸಳು ಇಟ್ಟಿದ್ದೀನಿ. ಬೆಳ್ಳುಳ್ಳಿ ಎಸಳು ವಾಸನೆಗೂ ಸ್ವಲ್ಪ ಹುಳದ್ದು ಕಮ್ಮಿ ಆಗುತ್ತೆ, ಆಮೇಲೆ ನಮಗೂ ಬೆಳ್ಳುಳ್ಳಿ ಬೆಳೆಸ್ದಂಗೂ ಆಯಿತು ಅಂತ. ಸಪ್ರೇಟ್ ಬೆಳ್ಳುಳ್ಳಿ ಬೆಳೆದಿರೋ ವಿಡಿಯೋ ಕೂಡ ಇದೆ, ನೋಡಿದವ್ರು ನೋಡಿಲ್ಲ ಅಂದವರು ನೋಡ್ಬೋದು. ಬೆಳ್ಳುಳ್ಳಿನೂ ನಾವು ಗಾರ್ಡನ್ ಪಾಟಲ್ಲಿ ಬೆಳೆಸ್ಕೋಬೋದು, ತುಂಬ ಚೆನ್ನಾಗಿ ಬರ್ತವೆ. ಆಮೇಲೆ ಅವು ಎಷ್ಟು ದಿನ ಇಟ್ಟರೂ ಹಾಳಾಗಲ್ಲ. ಇದು ನೋಡಿ, ಇಲ್ಲಿ ತುಂಬ ಚಿಕ್ಕದಾಗಿದೆಯಲ್ಲ ಜಾಗ, ಓಡಾಡೋವಾಗ ತಗಲ್ಬಿಟ್ಟು ಮುರಿದೋಗಿರೋದು ಅದು ಸ್ಟೆಮ್ಮು. ನೋಡಿ ಎಷ್ಟು ಜಾಗ ಇದೆ ಅಂತ ತೋರಿಸ್ತೀನಿ, ಅಷ್ಟೇ ಜಾಗ. ಆಮೇಲೆ ದೊಡ್ಡದಾಗಿ ಹೂವು ಬಂದಿರುತ್ತವಲ್ಲ ಆ ಗಿಡಗಳು, ಆವಾಗ ಯಾರಿಗಾರು ತಗುಲಿದಾಗ ಅದು ಹಂಗೆ ಕಟ್ಟಾಗ್ಬಿಡ್ತವೆ ಚಿಕ್ಕ ಚಿಕ್ಕ ಗಿಡ. ಅದರಿಂದನೇ ಸ್ವಲ್ಪ ದೊಡ್ಡ ಗಿಡಗಳು ಅವಾಗವಾಗ ಡ್ಯಾಮೇಜ್ ಆಗ್ತಾನೇ ಇರ್ತವೆ. ನೋಡ್ಕೊಂಡು ನೋಡ್ಕೊಂಡು ಅದು ಮುರಿದಿದ್ದು ತೆಗೆದುಬಿಡ್ಬೇಕು. ಇಲ್ಲೊಂದಿದೆ, ಎರಡನೇ ಸರಿ ಕಡೆಯಿಂದ ಹೋಗಂಗಿದೆ, ಇಲ್ಲೊಂದು ಇದೆ. ಆಮೇಲೆ ಇಲ್ಲಿ ಸ್ವಲ್ಪ ಎರಡು ಇವು ಸೇರ್ಕೊಂಡಿದ್ದಾವೆ ಅಂಜೂರ ಹಣ್ಣಿನವು. ಆದ್ರೂ ಎಲ್ಲವೂ ಗಿಡಗಳೆಲ್ಲ ಚೇತರಿಸ್ಕೊಳ್ತಾ ಇದ್ದಾವೆ ನಿಧಾನವಾಗಿ ಒಂದೊಂದೇ. ದಾಸವಾಳನೂ ತುಂಬ ಕಡ್ಡಿ ಕಡ್ಡಿ ಆಗಿರೋವಲ್ಲ, ಸಣ್ಣ ಚಿಗುರು ಎಲ್ಲ ಕಡೆ ಸ್ಟಾರ್ಟ್ ಆಗಿದೆ. ಆಮೇಲೆ ಇದು ಹಣ್ಣಿನ ಗಿಡ, ಚೇಪೆಕಾಯಿ ಗಿಡಕ್ಕೆ ಅಳಿಲೆಲ್ಲ ಕಚ್ಚಾಕುತ್ತೆ ಅಂತ ಹೇಳಿದ್ನಲ್ಲ, ಅವಕ್ಕೆಲ್ಲ ಒಂದು ಸ್ವಲ್ಪ ಕವರ್ ಕಟ್ಟಿದ್ದೀನಿ. ಒಂಥರ ಸೊಳ್ಳೆ ಪರದೆ ಥರ ಬರುತ್ತಲ್ಲ, ಅವನ್ನ ಕಟ್ಟಿದ್ದೀನಿ. ಇದರಲ್ಲಿ ಸ್ವಲ್ಪ ಕಟಿಂಗ್ಸ್ ಇಟ್ಟಿರೋವು ಎಲ್ಲ ದೊಡ್ಡ ದೊಡ್ಡ ಪಾಟಲ್ಲಿ ಇಟ್ಟಿದ್ದೀನಿ. ನೋಡಿ, ಇದೊಂದು ಗ್ರೋ ಬ್ಯಾಗ್ ಖಾಲಿ ಇದೆ, ಅದನ್ನೊಂದು ಇದು ಮಾಡಬೇಕು. ಆಮೇಲೆ ಹ್ಯಾಂಗಿಂಗ್ ಬಾಸ್ಕೆಟೆಲ್ಲ ಈ ಕಡೆ ಇಟ್ಟಿದ್ದೀವಿ. ಆಮೇಲೆ ಇನ್ನೂ ಎರಡು ಆ ಕಡೆ ತಳ್ಳಿಬಿಟ್ಟಿದ್ದಾರೆ, ಓಡಾಡೋಕ್ಕೆ ತಲೆಗೆ ತಗುಲುತ್ತೆ ಅಂತ.
ಮಧ್ಯೆ ಇರೋ ಗ್ರೋ ಬ್ಯಾಗು ಬರೀ ಮಣ್ಣೇ ಇರೋದು, ಅದರಲ್ಲಿ ಏನೂ ಗಿಡ ಇಲ್ಲ. ನಿಧಾನವಾಗಿ ಅದರಲ್ಲೂ ಮಣ್ಣು ಅಲ್ಲಿ ಇಲ್ಲಿ ಹಾಕು ಜಾಸ್ತಿ, ಅದರಲ್ಲೂ ವೇಸ್ಟ್ ತುಂಬಿಡೋಣ ಖಾಲಿ ಆದಾಗ ಅಂದ್ಕೊಂಡಿದ್ದೀನಿ. ಈ ಥರ ಇನ್ನು ಮಿಕ್ಕಿದ್ದು ಗ್ರೋ ಬ್ಯಾಗ್ಗಳೆಲ್ಲ ಇವತ್ತು ಏನು ಮಾಡಿದೆ ಅಂತ ತೋರಿಸಿ, ತೊಳೆದು ಇಟ್ಟಿದ್ದೀನಿ, ಯಾವ ಥರ ಇಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಬರೀ ನೀರಲ್ಲಿ ಒಂದು ದೊಡ್ಡ ಟಬ್ ತಗೊಂಡು ಅದರಲ್ಲಿ ಕೈಯಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಮಣ್ಣೆಲ್ಲ ಹೋಗಂಗೆ ಮಾಡಿದ್ದೀವಿ. ಅದೇ ಆ ಮಣ್ಣು ನೀರು ಕೂಡ ನಾವು ಗಿಡಗಳಿಗೆ ಹಾಕ್ಬಿಟ್ವಿ, ದೊಡ್ಡ ದೊಡ್ಡ ಗಿಡಗಳಿಗೆ. ವೇಸ್ಟ್ ಏನು ಮಾಡಿಲ್ಲ. ಎಷ್ಟೇ ನಾವು ಮಣ್ಣು ಒಣಗಿಸಿ ಉದುರಿಸಿದ್ರೂ ಬ್ಯಾಗಿಗೆ ಅಂಟ್ಕೊಂಡಿರುತ್ತೆ ಮಣ್ಣು, ಅದೆಲ್ಲ ನೀರಲ್ಲಿ ಬಂದ್ಬಿಡುತ್ತೆ. ಆಮೇಲೆ ಇವು ಹೊಸ ಗಿಡ ಹೂವು ಬಂದಿರೋವು ಇವಾಗ ಕ್ಲೀನ್ ಮಾಡಾದಮೇಲೆ ಹೊಸ್ದಾಗಿ ಬರ್ತವೆ. ಇದು ಯಾವಾಗಲೂ ಬಿಡುತ್ತೆ ಅಂದ್ಕೊಂಡಿವಲ್ಲ. ಇನ್ನು ವೈಟು ಎಲ್ಲೋ ಸೀಸನ್ ಆಯ್ತಲ್ವ, ಅಷ್ಟು ಚೆನ್ನಾಗಿ ಬಿಡ್ತಾಯಿಲ್ಲ ಹೂವು, ಬಂದ್ರೂ ಸ್ವಲ್ಪ ಒಣಗ್ದಂಗೆ ಆಗ್ತಾಯಿದೆ. ಇವಾಗ ಇನ್ನು ಸ್ವಲ್ಪ ಲಿಕ್ವಿಡೆಲ್ಲ ಕೊಟ್ಟಾದಮೇಲೆ ಹೆಂಗಾಗುತ್ತೋ ನೋಡ್ಕೋಬೇಕು. ನೀವು ಗಮನಿಸಿ, ನಾನು ಎಲ್ಲ ಪಾಟಲ್ಲೂ ಬೆಳ್ಳುಳ್ಳಿ ಇಟ್ಟಿದ್ದೀನಿ, ಒಂದೊಂದು ದೂರ ದೂರಕ್ಕೆ ಒಂದೊಂದು ಇಟ್ಟಿದ್ದೀನಿ. ಅದಕ್ಕೇನು ಜಾಸ್ತಿ ಜಾಗ ಬೇಕಿಲ್ಲ. ಕೆಳಗಡೆ ಬೆಳ್ಳುಳ್ಳಿ ಗೆಡ್ಡೆ ಎಷ್ಟು ಇಳಿಯುತ್ತೋ ಅಷ್ಟು ನೋಡ್ಕೊಂಡು ಸ್ವಲ್ಪ ಮಣ್ಣು ಲೂಸಾಗಿ ಮಾಡ್ಕೊಂಡು ಇಟ್ಕೊಂಬಿಟ್ರೆ ಬರುತ್ತೆ. ಒಂದು ಅಷ್ಟಷ್ಟು ಹಂಚು ಒಂದು 4 ಇಂಚು ದೂರ ದೂರಕ್ಕೆ ಇಟ್ಕೊಂಡ್ರೆ ಸಾಕು, ಬರುತ್ತೆ. ಒಂದು 3 ತಿಂಗಳು ಬೇಕು ಅವು ಬರೋಕ್ಕೆ. ಮೇಲ್ಗಡೆ ನೀವು ಅದು ಎಲೆದು ಜಾಸ್ತಿ ಉದ್ದ ಬಂದಾಗ ಅದನ್ನು ಕಟ್ ಮಾಡ್ಕೊಂಡು ನೀವು ಈರುಳ್ಳಿ ಹೂವು ಯೂಸ್ ಮಾಡ್ತೀರಲ್ಲ, ಹಂಗೂ ಮಾಡ್ಕೋಬೋದು ಬೆಳ್ಳುಳ್ಳಿದು. ಅದಾದಮೇಲೆ ಬೆಳ್ಳುಳ್ಳಿ ಎಲ್ಲ ರೆಡಿ ಆದ ತಕ್ಷಣ ಅದು ಹುಲ್ಲು ಥರ ಒಣಗೋಗ್ಬಿಡುತ್ತೆ ಪೂರ್ತಿ. ಅವಾಗ ನೋಡ್ಕೊಂಡ್ರೆ ನಮಗೆ ಬೆಳ್ಳುಳ್ಳಿ ಸಿಗುತ್ತೆ, ಹಸಿ ಇರುತ್ತೆ. ಆಮೇಲೆ ಒಣಗಿಸ್ಕೊಂಬಿಟ್ಟು ನಾವು ಒಂದು 6 ತಿಂಗಳು ಇಟ್ಟು ಉಪಯೋಗಿಸ್ಕೋಬೋದು, ಒಂದು ಕಾಳು ಕೆಡಲ್ಲ. ನಾನು ಒಂದು ಸರಿ ಇಟ್ಟಿರೋದು ಎಷ್ಟು ದಿನ ಬಂತು ಅಂತ ಒಂದೇ ಒಂದು ಎಸಳು ಕೂಡ ಅದರಲ್ಲಿ ಹುಳ ಬರಲಿಲ್ಲ, ಕೆಡಲೂ ಇಲ್ಲ, ಆ ಥರ ಆಗುತ್ತೆ. ನಾವು ಆರ್ಗ್ಯಾನಿಕ್ಕಾಗಿ ಬೆಳೆಸೋದ್ರಿಂದ ಬಾಳಿಕೆ ಚೆನ್ನಾಗಿ ಬರುತ್ತೆ ತರಕಾರಿಗಳು. ಒಂದಿನ ಎರಡು ದಿನ ಇಟ್ಟರು ಕೂಡ ಏನೇನಾಗಲ್ಲ. ಅದಕ್ಕೆ ಬೆಳ್ಳುಳ್ಳಿ ಬೆಳೆಸ್ಕೋಬೋದು, ಈರುಳ್ಳಿ ಕೂಡ ಬೆಳೆಸ್ಕೋಬೋದು. ಬೀಜ ಇಟ್ಟಿದ್ದೀನಿ, ನೆಕ್ಸ್ಟು ಎಲ್ಲ ಆದಮೇಲೆ ಅವೆಲ್ಲ ನಾನು ಇದು ಮಾಡ್ತೀನಿ. ಇವಾಗೆಲ್ಲ ನಾನು ಯಾರ ಮನೇಲಿ ಈರುಳ್ಳಿದು ಏನಾದ್ರು ಮೊಳಕೆ ಬಂದಿದ್ದರೆ ಅಂಥವು ತಂದಿಟ್ಟು ಬೆಳೆಸ್ತಾಯಿದ್ದೆ. ಆವಾಗ ಬೀಜ ಮಾಡ್ಕೊಂಡಿರೋವು ಇದ್ದಾವೆ, ಆ ಥರ ಮಾಡಿರೋವು. ಆ ಬೀಜಗಳು ಎಲ್ಲೋ ಇಟ್ಟಿದ್ದೀನಿ, ಆಮೇಲೆ ಎಲ್ಲ ಹುಡುಕಿರ್ ಸಿಗುತ್ತೆ. ಇಲ್ಲಿಗೆ ರೆಡ್ ಕಲರ್ ಗುಲಾಬಿ 2 ಮೊಗ್ಗಾಗಿದೆ. ಎಲೆ ಎಲ್ಲ ಪೂರ್ತಿ ಖಾಲಿ ಮಾಡಿದ್ವಲ್ಲ, ಅದರಿಂದ ಎಲೆ ಜಾಸ್ತಿ ಇಲ್ಲ, ಅದರಲ್ಲೇ ಮೊಗ್ಗು ಬಂದಿದೆ ನೋಡಿ. ಇವಿಷ್ಟು ನಾನು ಗ್ರೋ ಬ್ಯಾಗು ತೊಳೆದಾಕಿದ್ದೀನಿ. ಸುಮಾರು 12 ಏನೋ ಇರಬೇಕು, ಚಿಕ್ಕವು ದೊಡ್ಡವು ಎಲ್ಲ ಸೇರಿ ಎಲ್ಲ ತೊಳೆದಿದ್ದೀನಿ. ಅದರಲ್ಲೂ ಒಂದೊಂದು ಸ್ವಲ್ಪ ಹೊಸವು ಚೆನ್ನಾಗಿದ್ದಾವೆ, ಹಳೆವು ಸ್ವಲ್ಪ ಡ್ಯಾಮೇಜ್ ಆಗಿದ್ದಾವೆ. ಇನ್ನು ಒಂದು ಸರಿ ಎರಡು ಸರಿ ಬರೋಷ್ಟೊತ್ತಿಗೆ ಅವು ಹೋಗ್ಬೋದು. ಬರೋ ತನಕ ಯೂಸ್ ಮಾಡೋಣ ಅಂದ್ಕೊಂಡು ಎಲ್ಲ ತೊಳೆದಿದ್ದೀನಿ. ಈ ಥರ ತೊಳೆದು ಮಡಚಿ ಒಂದು ಕಡೆ ಇಟ್ಕೊಂಬಿಟ್ರೆ ಜಾಗನೂ ಜಾಸ್ತಿ ಹಿಡಿಯಲ್ಲ. ನಮಸ್ತೆ.